ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 7ನೇ ತರಗತಿಯ ಅಧ್ಯಾಯ 4, 18ನೇ ಶತಮಾನದ ಭಾರತ, ಇಂಗ್ಲೀಷ್ನಲ್ಲಿ India in the 18th century, ಅಂದರೆ 1707ರಿಂದ 1757ರ ತನಕ ಏನೇನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಈ ಒಂದು ಲೆಸನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬರ್ತಕ್ಕಂತಹ CTET exam ಆಗಿರ್ಬೋದು, GPSTR, ಹಾಗೆಯೇ PSTR, HSTR ಎಲ್ಲದಕ್ಕೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, Arcot was the capital of this region ಅಂತ ಕೇಳಿದ್ದಾರೆ. ಆರ್ಕಾಟ್ ಅಂತಕ್ಕಂತಹ ಒಂದು ಪ್ರಾಂತ್ಯ ಏನಿದೆ ಅದಕ್ಕೆ ಮುಂಚೆ ತಮಿಳ್ನಾಡು ಅಂತ ಹೇಳಿ ಕರೀತಾ ಇದ್ರು, ಆಯ್ತಾ. ಸೊ ಆರ್ಕಾಟ್ ಅನ್ನೋದು ತಮಿಳ್ನಾಡು. ಸೊ ಇದು ಯಾವ ಒಂದು ಪ್ರಾಂತ್ಯದ ರಾಜಧಾನಿ ಆಗಿತ್ತು ಅಂತ ಕೇಳಿದ್ದಾರೆ, ಆಯ್ತಾ. ಸೊ ಮೈಸೂರು, ಮದ್ರಾಸ್, ಬೆಂಗಾಲ್, ಕರ್ನಾಟಕ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಉತ್ತರ ಏನು? ಆರ್ಕಾಟ್ ಯಾವುದ್ರ ರಾಜಧಾನಿ ಆಗಿತ್ತು? ಕರ್ನಾಟಕನ ರಾಜಧಾನಿ ಆಗಿತ್ತು. ಆರ್ಕಾಟ್ ಅಥವಾ ತಮಿಳ್ನಾಡು ಕರ್ನಾಟಕದ ರಾಜಧಾನಿ ಆಗಿತ್ತು ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, the wars that established the English as a dominant power in South India dash ಅಂತ ಕೇಳಿದ್ದಾರೆ. ಅಂದರೆ ಯಾವ ಒಂದು ಯುದ್ಧ ಇಂಗ್ಲೀಷರು ಅಥವಾ ಬ್ರಿಟಿಷರನ್ನು ಅವರು ಸ್ಟ್ರಾಂಗ್ ಅಂತ ಹೇಳಿ ತೋರಿಸ್ತು ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಯ ಅರ್ಥ ಆಗಿರುತ್ತೆ. ಸೊ ಆಪ್ಷನ್ ನೋಡಿಲಿ, the battle of Plassey and Buxar, option A Anglo Afghan wars, option C Anglo Sikh war, option D the Carnatic wars ಅಂತ ಇದೆ. The correct answer is option D, the Carnatic war is the right answer. Third one ನೋಡಿ, the famous peacock throne and the Kohinoor diamond were taken away by the Persian king dash ಅಂತ ಕೇಳಿದ್ದಾರೆ. ಅಂದರೆ ಕೊಹಿನೂರು ಡೈಮಂಡ್ ಜೊತೆಗೆ ಇನ್ನೇನು ಕೇಳಿದ್ದಾರೆ ಇಲ್ಲಿ, ಪೀಕಾಕ್ ಥ್ರೋನ್ ಅಂತ ಹೇಳಿದ್ರೆ ಮಯೂರ ಸಿಂಹಾಸನ ಅಂತ ಹೇಳಿ ಕರಿತೀವಿ. ಸೊ ಅತ್ಯಂತ ಬೆಲೆ ಬಾಳ್ತಕ್ಕಂತಹ ಕೊಹಿನೂರು ವಜ್ರ ಮತ್ತು ಮಯೂರ ಸಿಂಹಾಸನವನ್ನು ಯಾವ ಪರ್ಷಿಯಾದ ರಾಜ ತಗೊಂಡು ಹೋಗ್ತಾನೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇಲ್ಲಿ ನಾದಿರ್ ಶಾ, ಮೊಹಮ್ಮದ್ ಗೋರಿ, ಅಹಮದ್ ಶಾ ಮತ್ತು ಮೊಹಮ್ಮದ್ ಘಜನಿ ಅಂತ ಇದೆ. So the correct answer is option A Nadir Shah ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಪರ್ಷಿಯಾದ ರಾಜ ನಾದಿರ್ ಶಾ ಏನಿದ್ದಾನೆ, ಮೊಘಲರ ರಾಜ್ಯದ ಮೇಲೆ ಭಾರಿ ದಾಳಿಯನ್ನು ಮಾಡಿ ಮೊಘಲರ ಅಳಿದು ಉಳಿದಂತಹ ಸಂಪತ್ತನ್ನು ಹೊತ್ಕೊಂಡು ತನ್ನ ದೇಶಕ್ಕೆ ಹೋಗ್ತಾನೆ. ಎಷ್ಟರಲ್ಲಿ? 1739ರಲ್ಲಿ. ಸೊ ಇದರಲ್ಲಿ ಮಯೂರ ಸಿಂಹಾಸನ ಮತ್ತು ಏನು ಬಹಳಷ್ಟು ಬೆಲೆ ಬಾಳ್ತಕ್ಕಂತಹ ಒಂದು ಕೊಹಿನೂರು ವಜ್ರನು ಕೂಡ ಸೇರಿತ್ತು ಅಂತಕ್ಕಂಥದ್ದು. ಸೊ ಹಾಗಾಗಿ option A is the right answer. Next question ನೋಡಿ, the minister who helped Shivaji's successful administration were dash ಅಂತ ಕೇಳಿದ್ದಾರೆ. ಅಂದರೆ ಶಿವಾಜಿಯ ಆಡಳಿತ ನಿರ್ವಹಣೆಗೆ ಸಹ ಅಂದರೆ ನೆರವಾದಂಥವ್ರು ಯಾರು ಅಂತ. ಸೊ ಆಪ್ಷನ್ಸ್ ನೋಡಿ, 9 ಜಮ್ಸ್ ಅಂದರೆ Navaratna, so option B ಅಷ್ಟ ದಿಗ್ಗಜರ್ಸ್, ಆಪ್ಷನ್ ಸಿ ಅಷ್ಟ ದಿಕ್ಪಾಲಕಾಸ್, ಆಪ್ಷನ್ ಡಿ ಅಷ್ಟ ಪ್ರಧಾನಾಸ್ ಅಂತ. ಅಂದರೆ 8 ಪ್ರೈಮ್ ಮಿನಿಸ್ಟರ್ಸ್ ಅಂತ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಏನು? ಆಪ್ಷನ್ ಡಿ ಅಷ್ಟ ಪ್ರಧಾನಾಸ್ ಅನ್ನೋದು ಆನ್ಸರ್ ಆಗುತ್ತೆ. ಅಂದರೆ ಶಿವಾಜಿಯ ಒಂದು ಯಶಸ್ವಿ ಆಡಳಿತ ನಿರ್ವಹಣೆಗೆ ನೆರವಾದವರು ಅಷ್ಟಪ್ರಧಾನರು ಅಂತಕ್ಕಂತಹ 8 ಜನ ಮಂತ್ರಿಗಳು. ಇವರಲ್ಲಿ ಪೇಶ್ವೆ ಅಂತಕ್ಕಂಥವ್ರು ಏನಿದ್ದಾನೆ ಪ್ರಮುಖನಾಗಿರ್ತಾನೆ. ಸೊ ಹಾಗಾಗಿ option D is the right answer. ಆರನೇ ಒಂದು ಕ್ವೆಶನ್ ನೋಡಿ ಇಲ್ಲಿ, Historians have described the 18th century as the period of supremacy of dash ಅಂತ ಕೇಳಿದ್ದಾರೆ. ಅಂದರೆ ಕನ್ನಡದಲ್ಲಿ ಅರ್ಥ ಏನಪ್ಪ ಅಂದರೆ, ಇತಿಹಾಸಕಾರರು ಈ ಒಂದು 18ನೇ ಶತಮಾನವನ್ನು ಯಾರ ಪರಮಾಧಿಕಾರದ ಕಾಲ ಅಂತ ಹೇಳಿ ಡಿಸ್ಕ್ರೈಬ್ ಮಾಡಿದ್ದಾರೆ ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ, ಬ್ರಿಟಿಷ್, ಫ್ರೆಂಚ್, ಮರಾಠಾಸ್, ಮುಘಲ್ಸ್ ಅಂತ ಇದೆ. So the correct answer is option C Marathas ಅನ್ನೋದು ಆನ್ಸರ್ ಆಗುತ್ತೆ. ಇತಿಹಾಸಕಾರರು 18ನೇ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಅಂತ ಹೇಳಿ ಕರೆದ್ರು. ಸೊ ಈ ಕಾಲದಲ್ಲಿ ಮರಾಠರು ಪೇಶ್ವೆಯವರ ನೇತೃತ್ವದಲ್ಲಿ ಭಾರತದ ಒಂದು ಬೃಹತ್ ರಾಜಕೀಯ ಹಾಗೆ ಮಿಲಿಟರಿ ಶಕ್ತಿಯಾಗಿ ಹೊರಹೊಮ್ಮಿದ್ರು. ಹಾಗಾಗಿ 18ನೇ ಶತಮಾನ ಮರಾಠರ ಒಂದು ಪರಮಾಧಿಕಾರದ ಕಾಲ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, the prime minister of the Maratha kingdom was refer to as dash ಅಂತ ಕೇಳಿದ್ದಾರೆ. ಅಂದರೆ 18ನೇ ಶತಮಾನದಲ್ಲಿ ಮರಾಠರ ಒಬ್ಬ ಪ್ರಧಾನ ಮಂತ್ರಿಗಳನ್ನು ಏನಂತ ಹೇಳಿ ಕರೀತಾ ಇದ್ರು ಅಂತ. ಅಂದರೆ 18ನೇ ಶತಮಾನ ಅಂತ ಅಲ್ಲ, ಮರಾಠರ ಒಂದು ಸಾಮ್ರಾಜ್ಯದಲ್ಲಿ ಪ್ರಧಾನ ಮಂತ್ರಿಗಳನ್ನ ಏನಂತ ಹೇಳಿ ಕರೀತಾ ಇದ್ರು ಅಂತ ಹೇಳಿ ಇಲ್ಲಿ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ, ಪೇಶ್ವಾ, ದಿವಾನ್, ಚೀಫ್ ಮಿನಿಸ್ಟರ್, ಅಮಾತ್ಯ ಅಂತ ಇದೆ. ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಏನು? ಆಪ್ಷನ್ ಎ ಪೇಶ್ವಾ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪೇಶ್ವೆ ಅಂತ ಹೇಳಿದ್ರೆ ಮರಾಠ ರಾಜನ ಪ್ರಧಾನ ಮಂತ್ರಿ ಅಥವಾ ಪ್ರೈಮ್ ಮಿನಿಸ್ಟರ್ ಅಂತ. ಸೊ ರಾಜರು ದುರ್ಬಲರಾಗಿದ್ದರಿಂದ ಪೇಶ್ವೆಗಳೇ ಆಳ್ವಿಕೆಯನ್ನು ನಡೆಸಬೇಕಾಗಿ ಬರುತ್ತೆ. ಸುಮಾರು 100 ವರ್ಷಗಳ ಕಾಲ 7 ಜನ ಪೇಶ್ವೆಗಳೇನು ಮಾಡ್ತಾರೆ, ದಖನ್ ಮತ್ತು ಉತ್ತರ ಭಾರತದ ಕೆಲವು ಪ್ರದೇಶಗಳನ್ನು ಆಳ್ವಿಕೆ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ the prime minister of the Maratha kingdom was refer to as ಅನ್ನೋದಕ್ಕೆ ಪೇಶ್ವಾ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. The Maratha Peshwa who earned the title of second Shivaji was ಅಂತ ಕೇಳಿದ್ದಾರೆ. ಅಂದರೆ ಮರಾಠರ ಏನು ಚಕ್ರವರ್ತಿಗಳಲ್ಲಿ ಯಾರಿಗೆ ಎರಡನೇ ಶಿವಾಜಿ ಅಂತಕ್ಕಂತಹ ಒಂದು ಟೈಟಲ್ ಅಥವಾ ಒಂದು ಬಿರುದು ಇತ್ತು ಅಂತ ಕೇಳಿರುವಂಥದ್ದು. ಯಾರು ಈ ಒಂದು ಎರಡನೇ ಶಿವಾಜಿ ಅನ್ನುವಂತಹ ಬಿರುದನ್ನು ಪಡ್ಕೊಂಡಿದ್ರು ಅಂತ. ಆಪ್ಷನ್ಸ್ ನೋಡಿ, ಬಾಲಾಜಿ ವಿಶ್ವನಾಥ್, ಫಸ್ಟ್ ಬಾಜಿರಾವ್, ಬಾಲಾಜಿ ಬಾಜಿರಾವ್, ಮಾಧವರಾವ್ ಅಂತ ಇದೆ. ಸೊ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಫಸ್ಟ್ ಬಾಜಿರಾವ್ ಅಥವಾ ಒಂದನೇ ಬಾಜಿರಾವ್. ಸೊ ಇವನ ಒಂದು ಕಾಲಾವಧಿ ಬಂದು 1720ರಿಂದ 1740ರ ತನಕ ಇವನೊಂದು ಕಾಲಾವಧಿ ಆಗಿರುತ್ತೆ, ಆಯಿತಾ. ಸೊ ಇವನು ಏನೋ ಇವನು ಒಂದು ಅಧಿಕಾರಕ್ಕೆ ಬಂದಾಗ 20 ವರ್ಷದ ಯುವಕನಾಗಿರ್ತಾನೆ, ಬಹಳ ಬಲಿಷ್ಠನಾಗಿರ್ತಾನೆ. ಮೊಘಲ್ ಸಾಮ್ರಾಜ್ಯದ ಒಂದು ರಾಜಕೀಯ ದುಸ್ಥಿತಿಯನ್ನು ಬಳಸ್ಕೊಂಡು ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ತಕ್ಕಂತಹ ಒಂದು ಪ್ಲಾನನ್ನು ಮಾಡ್ಕೊಂಡಿರ್ತಾನೆ. ಬಾಜಿರಾವ್ನ ಒಂದು ಪ್ರಮುಖ ಸಾಧನೆ ಅಂತ ಹೇಳಿದ್ರೆ ಸೇನಾ ಸಮೇತವಾಗಿ ಉತ್ತರ ಭಾರತಕ್ಕೆ ಹೋಗಿ ದೆಹಲಿಯ ಮೇಲೆ ಆಕ್ರಮಣ ಮಾಡಿದಿದ್ದು. ಸೊ ಹಾಗಾಗಿ ಇವನಿಗೆ ಎರಡನೇ ಶಿವಾಜಿ ಅಂತಕ್ಕಂತಹ ಒಂದು ಏನು ಬಿರುದನ್ನ ಕೊಡೋ ಅಂಥದ್ದು. So option B is the right answer. Next question ನೋಡಿ ಇಲ್ಲಿ, ಮರಾಠರ ಪೇಶ್ವೆಯಲ್ಲಿ ಮೂರನೇ ಪಾಣಿಪತ್ ಅಂದರೆ ನೋಡಿ ಇಲ್ಲಿ, the Maratha Peshwa who was present during the third battle of Panipat against Ahmad Shah Abdali was dash ಅಂತ ಕೇಳಿದ್ದಾರೆ. ಅಂದರೆ ಮೂರನೇ ಪಾಣಿಪತ್ ಕದನ ನಡೆದಂತಹ ಒಂದು ಸಂದರ್ಭದಲ್ಲಿ ಮೊಹಮ್ಮದ್ ಅಬ್ದಾಲಿಯ ಅಪೋನೆಂಟ್ ಆಗಿದ್ದಿದ್ದು ಯಾರು ಅಥವಾ ಯಾವ ಮರಾಠ ಪೇಶ್ವಾ ಅಂತ ಕೇಳಿದ್ದಾರೆ. ಬಾಲಾಜಿ ಬಾಜಿರಾವ್, ಬಾಲಾಜಿ ವಿಶ್ವನಾಥ್ ಫಸ್ಟ್ ಬಾಜಿರಾವ್, ಮಾಧವರಾವ್ ಅಂತ ಇದೆ. So the correct answer is option A, Balaji Bajirao ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗುತ್ತೆ. ಸೊ ಬಾಲಾಜಿ ಬಾಜಿರಾವ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿದಂತಹ ಮರಾಠರು ಅಂದ್ರೆ ಬಾಲಾಜಿ ಬಾಜಿರಾವ್ ನ ಒಂದು ಟೀಮ್ ಅಫ್ಘಾನ್ ದಾಳಿಕೋರ ಅಹಮದ್ ಶಾ ಅಬ್ದಾಲಿಯನ್ನ ಮುಖಾಮುಖಿ ಆಗ್ತಾರೆ. ಎಷ್ಟರಲ್ಲಿ? 1761ರಲ್ಲಿ. ಸೊ ಅವಾಗ ಏನಾಗುತ್ತೆ, ಜನವರಿ 14ರಂದು ಒಂದು ಕದನ ಆಗುತ್ತೆ ಬಾಲಾಜಿ ಬಾಜಿರಾವ್ ಅಥವಾ ಮರಾಠರು ಹಾಗೇನೆ ಅಫ್ಘಾನ್ ದಾಳಿಕೋರ ಅಹಮದ್ ಶಾನ ಮಧ್ಯದಲ್ಲಿ. ಸೊ ಆ ಒಂದು ನಿರ್ಣಾಯಕ ಕದನವನ್ನ ನಾವು ಮೂರನೇ ಪಾಣಿಪತ್ ಕದನ ಅಂತ ಹೇಳಿ ಕರಿತೀವಿ. ಸೊ ಮೂರನೇ ಪಾಣಿಪತ್ ಕದನ ಯಾರ್ಯಾರಿಗಾಗಿದ್ದ ಹಾಗಾದ್ರೆ ಮರಾಠರು ಹಾಗೇನೆ ಅಫ್ಘಾನ್ ದಾಳಿಕೋರ ಅಹಮದ್ ಶಾ ನಡುವೆ ಆಗಿರುತ್ತೆ 1761 ಜನವರಿ 14ನೇ ತಾರೀಕಿನಲ್ಲಿ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಅದೇ ಕೇಳಿದ್ದಾರೆ, the third battle of Panipat took place in dash ಅಂತ. ಅಂದ್ರೆ ಮೂರನೇ ಒಂದು ಪಾಣಿಪತ್ ಕದನ ಎಷ್ಟರಲ್ಲಿ ನಡೀತು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ 1757, 1761, 1764, 1771 ಅಂತ. So the correct answer is option B, 1761. 1761 ಜನವರಿ 14ನೇ ತಾರೀಕಿನಂದು ಮೂರನೇ ಪಾಣಿಪತ್ ಕದನ ನಡೆಯುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, as a result of the dash battle the Maratha military strength declined ಅಂತ ಕೇಳಿದ್ದಾರೆ. ಯಾವ ಒಂದು ಯುದ್ಧದಲ್ಲಿ ಮರಾಠರ ಒಂದು ಸೈನಿಕ ಶಕ್ತಿ ಕುಂದುತ್ತೆ ಅಥವಾ ಕಡಿಮೆ ಆಗತ್ತೆ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ನೋಡಿ ಇಲ್ಲಿ, first battle of Panipat, third battle of Panipat, second battle of Panipat, fourth battle of Panipat ಅಂತ ಇದೆ. So the correct answer is option B, third battle of Panipat ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೂರನೇ ಪಾಣಿಪತ್ ಕದನ, ಈ ಒಂದು ಮೂರನೇ ಪಾಣಿಪತ್ ಕದನದಲ್ಲಿ ಮರಾಠರು ಯುದ್ಧದಲ್ಲಿ ಸೋತು ಹೋಗ್ತಾರೆ. ಇದರ ಒಂದು ಪರಿಣಾಮವಾಗಿ ಏನಾಗುತ್ತೆ, ಮರಾಠರ ಒಂದು ಸೈನಿಕ ಶಕ್ತಿ ಕಂಪ್ಲೀಟ್ ಆಗಿ ಕುಂದು ಹೋಗುತ್ತೆ. ಮರಾಠರ ಅವನತಿ ಏನಿದೆ ಅಲ್ಲ, ಬ್ರಿಟಿಷ್ ವ್ಯಾಪಾರಿಗಳಿಗೆ ಭಾರತದಲ್ಲಿ ತಮ್ಮ ಒಂದು ರಾಜಕೀಯ ಪ್ರಭಾವವನ್ನು ಹೆಚ್ಚಿಸ್ಕೊಳ್ತಕ್ಕಂತಹ ಒಂದು ಸಂದರ್ಭವನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ option B is the right answer.
ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, the Carnatic region was a province of the dash empire ಅಂತ ಕೇಳಿದ್ದಾರೆ. ಸೊ ಕರ್ನಾಟಕ ಅಂತಕ್ಕಂತಹ ಒಂದು ಪ್ರಾಂತ್ಯ ಅಥವಾ ಪ್ರದೇಶ ಯಾವ ಸಾಮ್ರಾಜ್ಯದ ಒಂದು ಪ್ರಾಂತ್ಯಕ್ಕೆ ಸೇರುತ್ತೆ ಅಂತ ಕೇಳಿರೋವಂಥದ್ದು. ಸೊ ಮರಾಠ, ಸಿಖ್, ಮೈಸೂರ್ ಅಥವಾ ಮುಘಲ್ ಅಂತ ಇದೆ. So the correct answer is option D, Mughal ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮುಘಲ್ ಸಾಮ್ರಾಜ್ಯದ ಒಂದು ಪ್ರಾಂತ್ಯವೇ ಕರ್ನಾಟಕ ಅಥವಾ ಕರ್ನಾಟಿಕ್ ಅಂತ. ಸೊ ಕೋರಮಂಡಲ ತೀರ ಅಂದ್ರೆ ಇವಾಗಿನ ತಮಿಳುನಾಡು ಮತ್ತೆ ಆಂಧ್ರ ಪ್ರದೇಶದ ತೀರ ಪ್ರದೇಶ ಮತ್ತೆ ಅದರ ಒಂದು ಹಿನ್ನಾಡಾಗಿರುತ್ತೆ. ಸೊ ಅದನ್ನ ಯುರೋಪಿಯನ್ನರು ಏನಂತ ಹೇಳಿ ಕರೆದಿದ್ರು? ಕರ್ನಾಟಕ ಅಂತ ಹೇಳಿ ಕರೆದಿದ್ರು. ಸೊ ನೆಕ್ಸ್ಟ್ ಅದೇ ಕ್ವೆಶನ್ ನೋಡಿ ಇಲ್ಲಿ ರೇಸ್ ಆಗುತ್ತೆ. The Europeans refer to the Coromandel coast and its hinterland as dash ಅಂತ. ಅಂದ್ರೆ ಯುರೋಪಿಯನ್ನರು ಕೋರಮಂಡಲ ತೀರ ಪ್ರದೇಶ ಮತ್ತೆ ಅದರ ಹಿನ್ನಾಡನ್ನ ಏನಂತ ಹೇಳಿ ಕರೆದಿದ್ದಾರೆ ಅಂತ ಪ್ರಶ್ನೆ ಕೇಳಿರೋದು. ಆಪ್ಷನ್ಸ್ ನೋಡಿ, ಮಲಬಾರ್, ಕರ್ನಾಟಿಕ್, ಕೊಂಕಣ್ ಕೋಸ್ಟ್ ಹಾಗೇನೆ ಕೆನರಾ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಏನು? Option B, sorry, yes, option B Carnatic ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಆಗಲೇ ಅಷ್ಟೇ ಹೇಳಿದೆ ನಾನು, ಕೋರಮಂಡಲ ತೀರ ಮತ್ತು ಅದರ ಒಂದು ಹಿನ್ನಾಡನ್ನು ಯುರೋಪಿಯನ್ನರು ಕರ್ನಾಟಿಕ್ ಅಂತ ಹೇಳಿ ಕರೀತಾ ಇದ್ರು ಅಂತ ಹೇಳ್ಬಿಟ್ಟು. So option B is the right answer. Next question ನೋಡಿ ಇಲ್ಲಿ, the wars fought between the British and French to gain control over South India were dash ಅಂತ ಕೇಳಿದ್ದಾರೆ. ಅಂದರೆ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಏನು ಯುದ್ಧ ನಡೀತು ದಕ್ಷಿಣ ಭಾರತವನ್ನು ಒಂದು ಕಂಟ್ರೋಲ್ಗೆ ತಗೊಳ್ಬೇಕು ಅಂತ. ಸೊ ಆ ಒಂದು ಯುದ್ಧವನ್ನು ಏನಂತ ಹೇಳಿ ಕರಿತಾ ಇದ್ರು ಅಂತ. So Anglo Mysore wars, Anglo Maratha war, Carnatic war, Anglo Sikh war ಅಂತ ಇದೆ. So the correct answer is option C, Carnatic wars. Carnatic war ನಡೆದಿದ್ದು ಯಾರ್ಯಾರ ನಡುವೆ? ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಈ ಒಂದು ಕರ್ನಾಟಿಕ್ ಯುದ್ಧ ನಡೆಯುವಂಥದ್ದು. ನೆಕ್ಸ್ಟು 15ನೇ ಒಂದು ಪ್ರಶ್ನೆ, the one who gained the upper hand in the first Carnatic war was dash ಅಂತ ಕೇಳಿದ್ದಾರೆ. ಅಂದರೆ ಮೊದಲ ಕರ್ನಾಟಿಕ್ ಯುದ್ಧದಲ್ಲಿ ಯಾರು ಜಯವನ್ನು ಗಳಿಸಿದ್ರು ಅಥವಾ ಯಾರು ಮೇಲುಗೈಯನ್ನು ಸಾಧಿಸಿದ್ರು ಅಂತ ಹೇಳ್ಬಿಟ್ಟು, ಯಾರು ವಿನ್ ಆದ್ರು ಅಂತ. ಮರಾಠಾಸ್, ಬ್ರಿಟಿಷ್, ಹೈದರಾಲಿ, ಫ್ರೆಂಚ್ ಅಂತ ಇದೆ. ಮೊದಲನೇ ಕರ್ನಾಟಕ ಯುದ್ಧದಲ್ಲಿ ಯಾರು ಮೇಲುಗೈ ಸಾಧಿಸ್ತಾರೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಫ್ರೆಂಚ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. Next second Carnatic war, Treaty of Pondicherry, first Carnatic war was dash ಅಂತ ಇದೆ. ಅಂದರೆ ಮೊದಲನೇ ಕರ್ನಾಟಕ ಯುದ್ಧ, ಸಾರಿ, ಎರಡನೇ ಕರ್ನಾಟಕ ಯುದ್ಧ ಯಾವ ಒಪ್ಪಂದದ ಜೊತೆಗೆ ಕೊನೆಯಾಯಿತು? ಟ್ರೀಟಿ ಆಫ್ ಪಾಂಡಿಚೇರಿ, ಪಾಂಡಿಚೇರಿ ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ. ಹಾಗೆ ಇಲ್ಲಿ ಕೇಳಿರೋದು ಫಸ್ಟ್ ಕರ್ನಾಟಿಕ್ ವಾರ್ ಯಾವ ಒಂದು ಒಪ್ಪಂದದ ಜೊತೆಗೆ ಕೊನೆಯಾಯಿತು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಲಾ ಚಾಪೆಲ್, ಬೆಸಿನ್, ಆರ್ಕಟ್, ಮದ್ರಾಸ್ ಅಂತ ಇದೆ. So the correct answer is option A, Aix la Chapelle ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೊದಲ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರು ಮೇಲುಗೈಯನ್ನು ಸಾಧಿಸ್ತಾರೆ, ಇದು ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಜೊತೆಗೆ ಅಂತ್ಯಗೊಳ್ಳುತ್ತೆ. ಸೊ ಎರಡನೇ ಕರ್ನಾಟಕ ಯುದ್ಧದ ಕೊನೆಯ ಹೊತ್ತಿಗೆ ಇಂಗ್ಲೀಷರು ಏನು ಮಾಡ್ತಾರೆ, ಆರ್ಕಾಟಿನಲ್ಲಿಯೂ ಕೂಡ ಫ್ರೆಂಚರು ಇನ್ನು ಹೈದರಾಬಾದ್ನಲ್ಲಿಯೂ ಕೂಡ ತಮ್ಮ ಒಂದು ಪ್ರಾಬಲ್ಯವನ್ನು ಕಾಯ್ದುಕೊಳ್ತಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಎಕ್ಸ್ಲಾ ಚಾಪೆಲ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ.
ಸೊ 17ನೇ ಒಂದು ಪ್ರಶ್ನೆ, the one who ultimately emerged victorious in the Carnatic War was dash ಅಂತ ಕೇಳಿದ್ದಾರೆ. ಅಂದರೆ ಫೈನಲ್ ಆಗಿ ಒಂದು ಕರ್ನಾಟಿಕ್ ವಾರ್ ಯುದ್ಧದಲ್ಲಿ, ಕರ್ನಾಟಿಕ್ ವಾರ್ಗಳಲ್ಲಿ ಯಾರು ವಿನ್ ಆದ್ರು ಅಲ್ಟಿಮೇಟ್ ಆಗಿ ಅಂತ. ಸೊ ಇಲ್ಲಿ ಕರ್ನಾಟಿಕ್ ಯುದ್ಧ ಅಂತ ಬಂದಾಗ ಫ್ರೆಂಚರು ಮತ್ತೆ ಬ್ರಿಟಿಷರಿಗೆ ನಡೆದಂತಹ ಒಂದು ಯುದ್ಧ. ಸೊ ಈ ಯುದ್ಧದಲ್ಲಿ ಕೊನೆಯದಾಗಿ ಅಲ್ಟಿಮೇಟ್ ಆಗಿ ಒಂದು ವಿನ್ನನ್ನು ಅಥವಾ ಒಂದು ಜಯವನ್ನ ಗಳಿಸಿದಂತಹ ಒಂದು ಜಯ ಗಳಿಸಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಬಿ ಬ್ರಿಟಿಷರು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, English East India Company private company, French East India Company was dash ಅಂತ ಕೇಳಿದ್ದಾರೆ. ಅಂದ್ರೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಖಾಸಗಿ ಕಂಪನಿ ಆಗಿರುತ್ತೆ. ಹಾಗಾದ್ರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವ ರೀತಿ ಆಗಿರ್ತಕ್ಕಂತಹ ಒಂದು ಕಂಪನಿ ಆಗಿತ್ತು ಅಂತ. ಸೊ ಆಪ್ಷನ್ಸ್ ನೋಡಿ, government company, private company, autonomous company, semi government company ಅಂತ ಇದೆ. ಸೊ ಇಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಬಂದಾಗ ಇಲ್ಲಿ ಆಪ್ಷನ್ ಎ ಗವರ್ನಮೆಂಟ್ ಕಂಪನಿ ಆಗಿರುತ್ತೆ, ಓಕೆನಾ? So French East India Company ಒಂದು ಸರ್ಕಾರಿ ಕಂಪನಿ ಆಗಿತ್ತು, ಗವರ್ಮೆಂಟ್ ಕಂಪನಿ ಆಗಿತ್ತು ಅಂತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆ, Bengal was a prosperous province of the dash empire ಅಂತ ಕೇಳಿದ್ದಾರೆ. ಬಂಗಾಳ ಯಾವ ಒಂದು ಪ್ರಾಂತ್ಯದ ಯಾವ ಸಾಮ್ರಾಜ್ಯದ ಸಂಪತ್ಭರಿತ ಪ್ರಾಂತ್ಯವಾಗಿತ್ತು ಅಂತ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ, ಮರಾಠ, ಸಿಖ್, ಮೈಸೂರು, ಮುಘಲ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಮುಘಲ್ ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಬಂಗಾಳ ಅಂತಕ್ಕಂಥ ಅಥವಾ ಬಂಗಾಳ ಪ್ರಾಂತ್ಯ ಮುಘಲ್ ಸಾಮ್ರಾಜ್ಯದ ಸಂಪತ್ಭರಿತ ಪ್ರಾಂತ್ಯ ಆಗಿರುತ್ತೆ ಅನ್ನೋದು. ಮುಂದಿನ ಒಂದು ಪ್ರಶ್ನೆ, After Alivardi Khan one who became the Nawab of Bengal was dash ಅಂತ. ಅಂದ್ರೆ ಅಲಿವರ್ದಿ ಖಾನ್ ಏನಿದ್ದಾನೆ ಬಂಗಾಳದ ಪ್ರಾಂತ್ಯಾಧಿಕಾರಿ ಆಗಿರ್ತಾನೆ. ಅವನ ನಂತರ ಯಾರು ಪ್ರಾಂತ್ಯಾಧಿಕಾರಿ ಆಗಿದ್ರು ಅಥವಾ ಯಾರು ಬಂಗಾಳದ ನವಾಬನಾಗಿದ್ರು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ಸ್ ನೋಡಿ, ಮಿರ್ ಜಾಫರ್, ಸಿರಾಜ್ ದೌಲಾ, ಮಿರ್ ಕಾಸಿಂ, ಮೊಹಮ್ಮದ್ ಸಿರಾಜ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನು? ಆಪ್ಷನ್ ಬಿ ಸಿರಾಜ್ ದೌಲಾ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇನ್ನು ಬಂಗಾಳ ಏನಿದೆ ಮೊಘಲ್ ಸಾಮ್ರಾಜ್ಯದ ಒಂದು ಸಂಪದ್ಭರಿತ ಪ್ರಾಂತ್ಯ ಆಗಿತ್ತು. ಅದರ ಪ್ರಾಂತ್ಯಾಧಿಕಾರಿಯಾಗಿದ್ದಂಥವ್ರು ಯಾರು? ಅಲಿವರ್ದಿ ಖಾನ್. ಮೊಘಲ್ ಸಾಮ್ರಾಜ್ಯ ಅವನತಿಯ ಹಾದಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇವನು ಸ್ವತಂತ್ರನಾಗ್ತಾನೆ. ಆತನ ನಂತರ ಅಂದ್ರೆ ಅಲಿವರ್ದಿ ಖಾನನ ನಂತರ ಸಿರಾಜುದ್ದೌಲಾ ಏನಿದ್ದಾನೆ ಬಂಗಾಳದ ನವಾಬನಾಗ್ತಾನೆ. ಅಲಿವರ್ದಿ ಖಾನನ ನಂತರ ಬಂಗಾಳದ ನವಾಬ ಬಂದು Sirajuddaulah, option B. Next, the fort forcibly built by the British in Calcutta without the permission of the Nawab was dash ಅಂತ ಕೇಳಿದ್ದಾರೆ. ಅಂದ್ರೆ ಪರ್ಮಿಷನ್ ತಗೊಳ್ದಿರ ಬ್ರಿಟಿಷರು ಏನು ಮಾಡ್ತಾರೆ, ಒಂದು ಕೋಟೆಯನ್ನ ಕಟ್ತಾರೆ ಕಲ್ಕತ್ತಾದಲ್ಲಿ. ಸೊ ಆ ಒಂದು ಕೋಟೆ ಯಾವುದು ಅಂತ ಕೇಳಿರುವಂಥದ್ದು. ನವಾಬನ ಪರ್ಮಿಷನ್ ಅನ್ನ ತಗೊಳ್ದೆ ಬ್ರಿಟಿಷರು ಕಲ್ಕತ್ತಾದಲ್ಲಿ ನಿರ್ಮಾಣ ಮಾಡಿದಂತಹ ಒಂದು ಕೋಟೆ ಯಾವುದು ಅಂತ, ಓಕೆನಾ? ಆಪ್ಷನ್ ನೋಡಿ, Saint George, Port Elizabeth, Fort William, option D Red Fort ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು ಆಪ್ಷನ್ ಸಿ ಪೋರ್ಟ್ ವಿಲಿಯಂ ಅನ್ನೋದು ಆನ್ಸರ್ ಆಗುತ್ತೆ. ಸೊ ನವಾಬ ಸಿರಾಜ್ ದೌಲ ಏನಿದ್ದಾನೆ ಅವನು ಯುವಕನಾಗಿರ್ತಾನೆ. ಸೊ ಹಾಗಾಗಿ ಬ್ರಿಟಿಷರು ಏನು ಮಾಡ್ತಾರೆ, ಅವನನ್ನು ಇಗ್ನೋರ್ ಮಾಡ್ತಾರೆ, ಕಡೆಗಣಿಸಿ ಅವನ ಒಂದು ಪರ್ಮಿಷನನ್ನು ತಗೊಳ್ದೇನೆ ಕಲ್ಕತ್ತಾದಲ್ಲಿ ಪೋರ್ಟ್ ವಿಲಿಯಂ ಕೋಟೆಯನ್ನು ಅವರು ಬಲಪಡಿಸ್ಕೊಳ್ತಾರೆ ಅಥವಾ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಸೊ ಈ ರೀತಿ. ಹಾಗಾಗಿ ಆಪ್ಷನ್ ಸಿ ಪೋರ್ಟ್ ವಿಲಿಯಂ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರುತ್ತೆ. Next question, Robert Clive was the commander in chief of the dash army. ಅಂದರೆ ರಾಬರ್ಟ್ ಕ್ಲೈವ್ ಯಾವ ಒಂದು ಆರ್ಮಿಯ ಕಮಾಂಡರ್ ಆಗಿದ್ದ ಅಂತ ಕೇಳಿದ್ದಾರೆ. ಫ್ರೆಂಚ್, ಪೋರ್ಚುಗೀಸ್, ಡಚ್, ಬ್ರಿಟಿಷ್ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನು? ಆಪ್ಷನ್ ಡಿ ಬ್ರಿಟಿಷ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, the French commander who was ambitious to conquer India was dash ಅಂತ ಕೇಳಿದ್ದಾರೆ. ಅಂದರೆ ಆ ಫ್ರೆಂಚ್ ಕಮಾಂಡರ್ ಏನು ಫ್ರೆಂಚಿನ ಒಬ್ಬ ಅಧಿಕಾರಿಗೆ ಭಾರತವನ್ನು ಜಯಿಸಬೇಕು ಅಂತಕ್ಕಂತಹ ಒಂದು ಆಸೆ ಇರುತ್ತೆ. ಆ ಒಬ್ಬ ಫ್ರೆಂಚ್ ಕಮಾಂಡರ್ ಯಾರು ಅಂತ. Dupleix, Robert Clive, Count de Lally ಹಾಗೆಯೇ ಹೇಸ್ಟಿಂಗ್ಸ್ ಅಂತ ಇದೆ, ಅಂದರೆ ವಾರನ್ ಹೇಸ್ಟಿಂಗ್ಸ್ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಡೂಪ್ಲೆಕ್ಸ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, the Battle of Plassey which determined the fate of the British in India took place in the year dash ಅಂತ. ಅಂದರೆ ಪ್ಲಾಸಿ ಕದನ ಏನಿದೆ ಭಾರತದಲ್ಲಿನ ಬ್ರಿಟಿಷರ ಒಂದು ಭವಿಷ್ಯವನ್ನು ನಿರ್ಧರಿಸಿದಂತಹ ಒಂದು ಮಹತ್ವದ ಯುದ್ಧ ಆಗಿರುತ್ತೆ. ಇದು ಯಾವ ವರ್ಷದಲ್ಲಿ ನಡೆಯಿತು ಅಂತ ಕೇಳಿರೋದು, ಯಾವಾಗ ಪ್ಲಾಸಿ ಕದನ ನಡೆಯಿತು ಅಂತ. ಸೊ ಈ ಒಂದು ಪ್ರಶ್ನೆಗೆ ನೋಡಿ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ, 1756, 1764, 1757, 1857 ಅಂತ. So the correct answer is Plassey war ಯಾವಾಗಾಯಿತು ಅಂದರೆ ಆಪ್ಷನ್ ಏನು ಬಿ ಏನಿದೆ 1757 ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಪ್ಲಾಸಿ ಕದನ ಬಂದ್ಬಿಟ್ಟು 1757ರಲ್ಲಿ ನಡೆದಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, the person who fought against the British in Battle of Plassey which mark the beginning of the British Empire in India was dash ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಯ ಕನ್ನಡದ ಒಂದು ವಿವರಣೆ ಏನಪ್ಪಾ ಅಂತ ಹೇಳಿದ್ರೆ, ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಆರಂಭಕ್ಕೆ ಕಾರಣವಾದ ಪ್ಲಾಸಿ ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ವ್ಯಕ್ತಿ ಯಾರಾಗಿದ್ರು ಅಂತ. ಸೊ ಆಪ್ಷನ್ಸ್ ಏನಿದೆ, ಮಿರ್ಜಾಫರ್, ಮಿರ್ ಕಾಸಿಂ, ಸಿರಾಜುದ್ದೌಲಾ ಹಾಗೆಯೇ ಮೊಹಮ್ಮದ್ ಸಿರಾಜ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಸಿ ಸಿರಾಜುದ್ದೌಲಾ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸಿರಾಜುದ್ದೌಲಾ ಏನಿದ್ದಾರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತಹ ಒಬ್ಬ ಬಂಗಾಳದ ನವಾಬನಾಗಿರ್ತಾನೆ, ಆಪ್ಷನ್ ಸಿ. ನೆಕ್ಸ್ಟ್ ಕ್ವೆಶನ್ ನೋಡಿ, the person who led the British army in the Battle of Plassey was ಅಂತ. ಅಂದರೆ ಪ್ಲಾಸಿ ಯುದ್ಧದಲ್ಲಿ ಬ್ರಿಟಿಷರ ಸೇನೆಯನ್ನ ನೇತೃತ್ವ ವಹಿಸಿದಂತಹ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. So Dupleix, Cornwallis, Warren Hastings, Robert Clive ಅಂತ ಇದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಡಿ ರಾಬರ್ಟ್ ಕ್ಲೈವ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, the minister of Sirajuddaula who secretly negotiated with the British was dash ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಪ್ರಶ್ನೆಯ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಿರಾಜುದ್ದೌಲನ ಯಾವ ಮಂತ್ರಿ ಗುಪ್ತವಾಗಿ ಬ್ರಿಟಿಷರ ಜೊತೆಗೆ ಮಾತುಕತೆ ನಡೆಸಿರ್ತಾನೆ ಸಿರಾಜುದ್ದೌಲನನ್ನ ಸೋಲಿಸ್ಬೇಕು ಅಂತ ಹೇಳ್ಬಿಟ್ಟು ಅಂತ. ಆಪ್ಷನ್ಸ್ ನೋಡಿ, ಮಿರ್ ಜಾಫರ್, ಮಿರ್ ಸಾದಿಕ್, ಮಿರ್ ಖಾಸಿಂ, ಸಲಾಬಾತ್ ಜಂಗ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಮಿರ್ ಜಾಫರ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಬ್ರಿಟಿಷರು ಮತ್ತು ಸಿರಾಜುದ್ದೌಲನ ಒಂದು ಸೈನ್ಯದ ನಡುವೆ ಪ್ಲಾಸಿ ಅನ್ನುವಂತಹ ಒಂದು ಜಾಗದಲ್ಲಿ 1757ರಲ್ಲಿ ಯುದ್ಧ ಆಗುತ್ತೆ. ಅದಕ್ಕೆ ಪ್ಲಾಸಿ ವಾರ್ ಅಂತ ಹೇಳ್ತಾರೆ. ಸೊ ಈ ಯುದ್ಧದಲ್ಲಿ ಮಿರ್ಜಾಫರ್ ಏನಿರ್ತಾನೆ, ಬ್ರಿಟಿಷರಿಗೆ ಅವನು ಸಹಾಯವನ್ನ ಮಾಡ್ತಾನೆ, ತನ್ನ ನವಾಬನ ವಿರುದ್ಧನೇ ಅವನು ನಿಂತ್ಕೊಳ್ತಾನೆ. ಸೊ ಫೈನಲ್ ಆಗಿ ಸಿರಾಜುದ್ದೌಲ ಸೋತು ಅವನನ್ನು ಸಾಯಿಸ್ಬಿಡ್ತಾರೆ. ಮಿರ್ಜಾಫರ್ ಮಾಡಿದಂತಹ ಒಂದು ದ್ರೋಹದಿಂದ ಬ್ರಿಟಿಷರಿಗೆ ಪ್ಲಾಸಿ ವಾರಲ್ಲಿ ಜಯ ಸಿಗುವಂಥದ್ದು. ಸೊ ಹಾಗಾಗಿ ಮಿರ್ಜಾಫರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the person who acted as an intermediary in the agreement made by Mir Jafar with the British with the desire to become the Nawab of Bengal was dash ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೆಯ ಕನ್ನಡದ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸೊ ಬಂಗಾಳದ ನವಾಬ ಆಗಬೇಕು ಅನ್ನುವಂತಹ ಒಂದು ಆಸೆಯಿಂದ ಮಿರ್ಜಾಫರ್ ಬ್ರಿಟಿಷರ ಜೊತೆಗೆ ಮಾಡಿಕೊಂಡಂತಹ ಒಂದು ಒಪ್ಪಂದದಲ್ಲಿ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸಿದಂತಹ ಒಬ್ಬ ವ್ಯಕ್ತಿ ಯಾರು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ, ಉದಯ್ ಚಂದ್, ಅಮೀನ್ ಚಂದ್, ವಾಲಾಚಂದ್, ಜಗತ್ ಸೇಠ್ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ, ಇಲ್ಲಿ ಅಮೀನ್ ಚಂದ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನವಾಬನ ಸೇನಾನಿ ಮಿರ್ಜಾಫರ್ ನವಾಬ ಆಗಬೇಕು ಅಂತಕ್ಕಂತಹ ಒಂದು ಆಸೆಯಿಂದ ಇಂಗ್ಲೀಷರ ಜೊತೆಗೆ ಒಪ್ಪಂದ ಮಾಡ್ಕೊಳ್ತಾನೆ. ಅದರಂತೆ ನವಾಬನಾದ ಕೂಡಲೇ ಇಂಗ್ಲೀಷರಿಗೆ ಅವನು 17 ಕೋಟಿ 70 ಲಕ್ಷ ರೂಪಾಯಿನ ಕೊಡಬೇಕಾಗಿರುತ್ತೆ. ಸೊ ಈ ಒಂದು ಕಪ್ಪು ವ್ಯವಹಾರದಲ್ಲಿ ಅಮೀನ್ ಚಂದ್ ಅಂತಕ್ಕಂತಹ ಒಬ್ಬ ವರ್ತಕ ಏನು ಮಾಡ್ತಾನೆ, ಮಧ್ಯಸ್ಥಿಕೆಯನ್ನು ವಹಿಸ್ತಾನೆ. ಸೊ ಹಾಗಾಗಿ ಆಪ್ಷನ್ ಸಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, the person who became the Nawab of Bengal after the Battle of Plassey with the favour of the British was ಅಂತ ಕೇಳಿದ್ದಾರೆ.
ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? ಮಿರ್ ಜಾಫರ್, ಮೀರ್ ಸಾದಿಕ್, ಮಿರ್ ಖಾಸಿಂ, ಸಿರಾಜುದ್ದೌಲಾ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಮಿರ್ ಜಾಫರ್ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, After the Battle of Plassey, the East India Company acquired the zamindari rights of this province ಅಂತ ಕೇಳಿದ್ದಾರೆ. ಅಂದ್ರೆ ಸೊ ಈ ಒಂದು ಪ್ರಶ್ನೆಯ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಪ್ಲಾಸಿ ಯುದ್ಧದ ನಂತರ ಈಸ್ಟ್ ಇಂಡಿಯಾ ಕಂಪನಿ ಯಾವ ಪ್ರಾಂತ್ಯದ ಜಮೀನ್ದಾರಿ ಹಕ್ಕನ್ನ ಪಡ್ಕೊಳ್ತು ಅಂತ ಕೇಳಿರೋ ಅಂಥದ್ದು, ಆಯ್ತಾ? ಯಾವ ಒಂದು ಪ್ರಾಂತ್ಯದ ಜಮೀನ್ದಾರಿ ಹಕ್ಕನ್ನ ಪಡ್ಕೊಂಡಿದೆ ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ, 14 ಪರಗಣಾಸ್, 24 ಪರಗಣಾಸ್, ಮಿಡ್ನಾಪುರ್, ಹಾಗೆಯೇ ನಂದಿಗ್ರಾಮ್ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ 24 ಪರಗಣಾಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the first territory in India that was conquered by the East India Company was dash ಅಂತ ಕೇಳಿದ್ದಾರೆ. ಸೊ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಮೊದಲಾಗಿ ಜಯಿಸಿದಂತಹ ಒಂದು ಪ್ರದೇಶ ಯಾವುದು ಅಂತ ಹೇಳ್ಬಿಟ್ಟು. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ 14 Parganas district, Midnapore district, 24 Parganas district ಹಾಗೆಯೇ ನಂದಿಗ್ರಾಮ್ ಡಿಸ್ಟ್ರಿಕ್ಟ್ ಅಂತ ಇದೆ. ಸೊ ಇದಕ್ಕೂ ಕೂಡ ಆಪ್ಷನ್ ಸಿ 24 ಪರಗಣಾಸ್ ಡಿಸ್ಟ್ರಿಕ್ಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇದ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಬ್ರಿಟಿಷರ ಕೃಪೆಯಿಂದ ಮಿರ್ಜಾಫರ್ ಏನಾಗ್ತಾನೆ, ಬಂಗಾಳದ ನವಾಬನಾಗ್ತಾನೆ. ಆದ್ರೆ ಅವನು ಬ್ರಿಟಿಷರ ಕೈಗೊಂಬೆ ಆಗ್ತಾನೆ. ಕಂಪನಿ ಹೇರಳ ಹಣ ಮತ್ತೆ 24 ಪರಗಣ ಅಂತಕ್ಕಂತಹ ಜಿಲ್ಲೆಯ ಜಮೀನ್ದಾರಿ ಹಕ್ಕನ್ನ ಪಡ್ಕೊಳ್ಳುತ್ತೆ. ಇದು ಏನು ಕಂಪನಿ ಭಾರತದಲ್ಲಿ ಕಂಪ್ಲೀಟ್ ಆಗಿ ಕಬಳಿಸಿದಂತಹ ಪ್ರಪ್ರಥಮ ಭೂಭಾಗ ಆಗಿರುತ್ತೆ 24 ಪರಗಣ ಅನ್ನುವಂತಹ ಜಿಲ್ಲೆ. ಸೊ ಪ್ಲಾಸಿ ಕದನ ಮುಂದಿನ ಒಂದು ಬಕ್ಸಾರ್ ಕದನಕ್ಕೂ ಕೂಡ ಕಾರಣ ಆಗುತ್ತೆ. ವ್ಯಾಪಾರಿಗಳಾಗಿ ಬಂದಿದ್ದಂತಹ ಇಂಗ್ಲಿಷರು ಸಡನ್ ಆಗಿ ಆಡಳಿತ ನಡೆಸ್ತಕ್ಕಂತಹ ಒಂದು ಅಧಿಕಾರವನ್ನ ಪಡ್ಕೊಳ್ತಾರೆ. ಪ್ಲಾಸಿ ಕದನದ ಒಂದು ವಿಜಯ ಏನಿದೆ ಭಾರತದಲ್ಲಿ ಬ್ರಿಟಿಷರ ಒಂದು ಸಾಮ್ರಾಜ್ಯ ಸ್ಥಾಪನೆಗೆ ನಾಂದಿ ಆಗುತ್ತೆ, ಆಯ್ತಾ. ಸೊ ಇಲ್ಲಿ 24 ಪರಗಣ ಅಂತ ಅನ್ನೋದು ಒಂದು ಜಿಲ್ಲೆ ಆಗಿರುತ್ತೆ, ಒಂದು ಡಿಸ್ಟ್ರಿಕ್ಟ್ ಆಗಿರುತ್ತೆ. ಆ ಒಂದು ಜಿಲ್ಲೆಯ ಜಮೀನ್ದಾರಿ ಹಕ್ಕನ್ನ ಏನ್ ಮಾಡ್ತಾರೆ ಬ್ರಿಟಿಷರು ಪಡ್ಕೊಳ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ 24 ಪರಗಣಾಸ್ ಡಿಸ್ಟ್ರಿಕ್ಟ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅಧ್ಯಾಯ 4 18ನೇ ಶತಮಾನದ ಭಾರತ ಪಾಠದ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.